ಬಾರಿ ಸೂಪರ್ ಇತ್ತು ನಾಟಕ. ಇತ್ತೆದ ಯಂಗ್ ಜನರೇಷನ್ ಬೋಡಿತ್ತಿನಂಚಿನ ಮೆಸೇಜ್ ಸೂಪರ್.
ಎಡ್ಡೆ ಇತ್ತುಂಡು ನಾಟಕ, ಎಡ್ಡೆ ಇತ್ತುಂಡು. ಸಮಾಜಗೊಂಜಿ ಬಾರಿ ಒಂಜಿ ಎಡ್ಡೆ ಸಂದೇಶ ಕೊರ್ತೆರ್. ದಾಯೆ ಪಂಡ ಇನಿ ಡ್ರಗ್ಸ್ಡ್ ಪೂರ ನಮನ ಜವನೆರ್ ಪೂರ ಹಾಳಾಪೆರ್, ಇಲ್ಲ್ ನಾಶ ಆಪುಂಡು. ಅಂಚಿತ್ತಿನ ಒಂಜಿ ಸಾಂಸಾರಿಕವಾದ್ ಒಂಜಿ ಮಾತೆರ್ಲ ಒಂಜಿ ತೂಪುನಂಚಿತ್ತಿನ ಒಂಜಿ ನಾಟಕ.
ಕಾಮಿಡಿ ಆವಡು, ಸ್ಟೋರಿ ಆವಡು, ಸ್ಟೋರಿ ಸೆಕ್ಷನ್ ಅಂತೂ ಸೂಪರ್. ಕಾಮಿಡಿ ಅಂಚನೆ ಬಾರಿ ಶೋಕುಂಡು. ಬೊಕ್ಕ ಐಟ್ ಇತ್ತಿನ ಆಕ್ಟರ್ಸ್ ಅವರು ಒರಿಯನಲ ದೂರೆಜ್ಜಿ ಪಂಡ ಆತು ಪೊರ್ಲಾತನ ನಾಟಕ.
ಪ್ರಶಸ್ತಿ ಎಂಕ್ ತಿಕ್ಕದಿನಿ ಯಾನ್ ದೆತೋನಿಯರ ಒಂಜಿ ವ್ಯಕ್ತಿ ಮಾತ್ರ. ಎಂಕ್ ಪ್ರಶಸ್ತಿ ತಿಕ್ಕೊಡುಂದಂಡ ಎನ್ನ ಒಟ್ಟುಗು ಬೆಂತಿನ ಕಲಾವಿದೆರು, ಎನ್ನ ನೀ ಈತ ವರ್ಷ ಪತ್ತು ಮುಪ್ಪತ್ತ ರಡ್ಡು ವರ್ಷ ರಂಗಭೂಮಿಡು ಬೊಲೆಪಾಯಿನ ಕಲಾಭಿಮಾನಿ ದೇವೆರು ಮೊಕಲ್ನ ಒಂಜಿ ಆಶೀರ್ವಾದರ್ದು ತಿಕ್ಕಂಡು ಪನ್ಪಣೆ.
ರಡ್ಡ್ ವರ್ಷ ದುಬೈಡ್ ಇತ್ತೆ, ವರ್ಕ್ ಮಲ್ತೊಂದಿತ್ತೆ. ಬಟ್ ಅವು ದಾದನ ಒಂಜಿ ಸೆಳೆತ ಅಂದೆ ಪನೊಲಿ ರಂಗಭೂಮಿದ. ಬಟ್ ಯಾನ್ ಅನ್ಫಾರ್ಚುನೇಟ್ಲಿ ಒಂಜಿ ಮೆಡಿಕಲ್ ಇಶ್ಯೂಸ್ ಆದ ಯಾನ್ ಇಂಚಿ ಬತ್ತೀನಿ. ಬಟ್ ಎಂಕ್ ಇತ್ತೆ ಪೋಯೆರೆಗ್ ಮನಸ್ಸು ಬರೊಂದಿಜ್ಜಿ. ದಾಯೆ ಯಾನ್ ಬತ್ತಿನ ಟೈಮ್ಡ್ ಕೆಲವು ಪ್ರಾಜೆಕ್ಟ್ ತಿಕ್ಕಂಡು, ಐಡ್ದ್ ಬೊಕ ಈತೊಂಜಿ ಮಲ್ಲ ಸ್ಟ್ರಾಂಗ್ ಆದಿಪ್ಪುನೊಂಜಿ ಟೀಮ್ ತಿಕ್ಕಂಡು.
Bombat Cinema ತೂಪಿನಂಚಿನ ಮಾತಾ Tulu ಪ್ರೇಕ್ಷಕರ್ಲ ನಮಸ್ಕಾರ. ಯಾನ್ Suraj Mangaluru. ಯಾನಿನಿ ಕುಡ್ಲರ್ದು Moodbidri ಗ್ ಬೈದೆ. Bedra ಗ್ ದಾಯಗ್ ಬೈದೆ ಅಂದಗೆ ಎನ್ನಗ ಅಮ್ಮ ಕಲಾವಿದರು ಕುಡ್ಲ Tulu Rangabhoomi ಡ್ ಬಾರಿ ಪುಗರ್ತದ ಒಂಜಿ ನಾಟಕ ತಂಡ ಅಂದ್ ಪನೊಲಿ. ಈ ತಂಡದ ಈ ವರ್ಷದ ಹೊಸ ನಾಟಕ ಆನಮಗೆ. ಈ ನಾಟಕದ ಒಂಜಿ Moodbidri ದ ಒಂಜಿ ಪ್ರಥಮ ಪ್ರದರ್ಶನ ಅಂದೆ ಪನೊಲಿ. ಆ ಶೋಕ್ ನಮ್ಮ ಇನಿ ಬೈದ. ಇನಿ Moodbidri ಡ್ ಇನಿ ಶೋ ಒಂದುಂಡು. ನಾಟಕ ಎಂಚಾಪುಂಡು, ಏರ್ಮತ ಉಲ್ಲೇರು ಕಲಾವಿದರು ಅಕಲ್ಡಲ ಪಾತೆರ್ಪವನ ಪ್ರಯತ್ನ ಮನ್ಪೆ. ಅಂಚನೆ ಆಡಿಯನ್ಸ್ ಈ ನಾಟಕ ಅಂತೂದು ದಾದ ಪನ್ಪೇರು ಇನಿತ ಬಿಟ್ಟೆ ನಿಕುಲ್ ತೀಯರಲ್ಲರ್ ಬಲೆ. ಎಸ್, ನಮ್ಮ ಗ್ರೀನ್ ರೂಮ್ ಉಡುಲ್ಲ ನಮ್ಮೊಟ್ಟಿಗೆ ಆನಮಗೆ ನಾಟಕದ ಬರಹಗಾರೆ ನಿರ್ದೇಶಕರಾಯನಂಚಿನ ನಮ್ಮ Sundar Rai Mandara ಸರ್ ಉಲ್ಲೇರು. ಇನ್ನೊಂದು ವಿಶೇಷವಾಯಿನ ದಿನ ನವೆಂಬರ್ ಒಂಜಿ ದಾಯಿಗೆ ಬನ್ನಾಗ ಇನಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಅಣ್ಣಗೆ ತಿಕ್ಕಿನಂಚಿನ ದಿನ. ಸುರುಕಾದಿರೆಗ್ ಅಭಿನಂದನೆ ಪನೊಂದುಲ್ಲೆ.
Thank you. ಪ್ರಶಸ್ತಿ ಎಂಕ್ ತಿಕ್ಕದಿನಿ ಯಾನ್ ದೆತೋನಿಯರ ಒಂಜಿ ವ್ಯಕ್ತಿ ಮಾತ್ರ. ಎಂಕ್ ಪ್ರಶಸ್ತಿ ತಿಕ್ಕೊಡುಂದಂಡ ಎನ್ನ ಒಟ್ಟುಗು ಬೆಂತಿನ ಕಲಾವಿದೆರು, ಎನ್ನ ನೀ ಈತ ವರ್ಷ ಪತ್ತು ಮುಪ್ಪತ್ತ ರಡ್ಡು ವರ್ಷ ರಂಗಭೂಮಿಡು ಬೊಲೆಪಾಯಿನ ಕಲಾಭಿಮಾನಿ ದೇವೆರು ಮೊಕಲ್ನ ಒಂಜಿ ಆಶೀರ್ವಾದರ್ದು ತಿಕ್ಕಂಡು ಪನ್ಪಣೆ ಯಾನ್.
ಎಸ್, Aan Mage ಇತ್ತೆ ಈ ವರ್ಷದ ನಿಖಿಲ ಅಮ್ಮ ಕಲಾವಿದರು ಕುಡ್ಲದ ಒಂಜಿ ಹೊಸ ನಾಟಕ Bedra ದ ಇನ್ನು ಸುರುತ ಶೋ. ಇನಿ ಒಟ್ಟಿಗೆ ಎನ್ಮನೆತ ಶೋ ಅತೆ ಒಂದು ಇತ್ತ ಮುಟ್ಟ ಏಳು ಶೋ ಆತಂದೆ. ಈ ಒಂಜಿ ಆಣಮಗೆತ ಬರಹ ಆದಿಪ್ಪಡು ನಿರ್ದೇಶನ ಆದಿಪ್ಪಡು ಎಂಚ ಹೊಳ್ಳಿಂಡ ಒಂಜಿ ಸ್ಕ್ರಿಪ್ಟ್ ಬೊಕ್ಕ ಐಕ ಆಣಮಗೆ ಬಂದೆ ಪುದರದ ಆಯ್ಕೆ ದಿಯರ.
ನಾಟಕ ಬರಿತೀನಿ ಸೋಮನಾಥ್ ಶೆಟ್ಟಿ ಮಂಗಲ್ಪಾಡಿ, ಆನ ನಿರ್ದೇಶನ ಮಲ್ತೀನಿ ಮಾತ್ರ.
ಆಣ್ ಮಗೆ ಏಪಲ ಆಣ್ ಮಗೆ ಎಂದು ಪಂಡಿ ಬೊಕ್ಕ ಇವರು ಆಣ್ ಮಗೆ ಅದು ಉಪ್ಪು ಎಂದು ಲೆಕ್ಕ. ಅವು ಪಂಡ ಲಿಂಗೋಡು ಆಣ್ ಮಗೆ ಎಂದತ್ತು, ಆಯನ ಸಾ ಆಯನ ಸಾಧನೆಡು ಆಣ್ ಮಗೆ ಎಂದು ಅಂಚಿತ್ತಿನ ಒಂಜಿ ಕಾನ್ಸೆಪ್ಟ್ ಒಂದು ಈ ನಾಟಕ ಸೋಮನಾಥ್ ಶೆಟ್ಟಿ ಮಂಗಲ್ಪಾಡಿ ಬರೀತೇರು.
ತಂಟೋಡು.
ಅದ್ಭುತವಾಯಿನ ಪ್ರತಿಕ್ರಿಯೆ ಉಂಡು. ಆಡಿಯನ್ಸ್ ತೂಯಿನ ಏಳು ನಾಟಕಲ ಹೌಸ್ಫುಲ್ ಶೋ ಆತಂಡು. ಒಂದೆಟ್ಟು ವಿಶೇಷ ಉಂಡು, ಕೆಲವೊಂಜಿ ಮಸ್ತ್ ವಿಶೇಷ ಉಂಡು ನಾಟಕಡ್ ರಂಗಭೂಮಿಡ್ ಇನಿಮುಟ್ಟ ಮಲ್ಪಂದಿನಂಚಿನ ಕೆಲವು ವಿಶೇಷ ಉಂಡು. ದಾದ ಪಂಡ ಯಾನ್ ಸುಂದರ ರೈ ಮಂದಾರ ಒಂದೆಟ್ಟು ಮೂಜಿ ರೋಲ್ನ ಯಾನ್ ಉರಿ ಮಲ್ತೊಂದುಲ್ಲೆ.
ಓಕೆ, ತ್ರಿಬಲ್ ಆಕ್ಟಿಂಗ್.
ಪಂಡ ತ್ರಿಬಲ್ ಆ್ಯಕ್ಟಿಂಗ್ ಕಲಾವಿದರಿಗೆ ಪೇಮೆಂಟ್ ಕೊರ್ರೆ ಬಂಗ ಆಪುಂಡುಂದತ್ತು, ಮೂಜಿ ರೋಲ್ನ ಯಾನ್ ಉರಿ ಮಲ್ಪುನು. ರಂಗಭೂಮಿಡ್ ದಾದಲ್ಲ ಒಂಜಿ ವಿಶೇಷತೆ ಕೊರೊಡಾಪುಂಡು. ಇತ್ತೆದ ಈ ಸ್ಪರ್ಧಾತ್ಮಕವಾಯಿನ ರಂಗಭೂಮಿದ ಚಟುವಟಿಕೆ ದಾದಲ್ಲ ವಿಶೇಷ ಬೋರ್ಡು ಪನ್ಪಿನ ದೃಷ್ಟಿಡ್ ಆ ಮೂಜಿ ರೋಲು ಒಂಜಿ ಅಮ್ಮೇರ್ನ ರೋಲು, ಒಂಜಿ ಅಪ್ಪೆನ ರೋಲು, ಬೊಕ್ಕ ಒಂಜಿ ಮಗನ ಆಣ್ ಮಗನ ರೋಲ್ ಯಾನ್ ಮಲ್ತೊಂದುಲ್ಲೆ.
ಖಂಡಿತ
ಯಾನ್ ಮಲ್ಪುನಿಂದ ಮಾತ್ರ ಎಂಡ ಪೂರ ಎನ್ನ ಕಲಾವಿದೆರ್ ಮಲ್ಪವನು ದಾಯೆಪಂಡ ಒರಿಯರ್ದು ಮಲ್ಪೆರೆ ಸಾಧ್ಯ ಜವು ಫ್ರ್ಯಾಕ್ಷನ್ ಆಫ್ ಮಿನಿಟ್ ಆದ್ ಪೋಡು ಆ ಬದಲಾವಣೆಲ್ ಮಾತ.
ಖಂಡಿತ ಸತ್ಯ.
ಎನ್ನ ಒಟ್ಟುಗು ಪಿರಾವುಡು ಕಲಾವಿದೆರ್ ಒಂಜಾತ್ ಉಲ್ಲೇರು ಎನ್ನ ಸಪೋರ್ಟುಗು. ಅಕಲ್ನ ಮಾತ ಸಹಕಾರದ ಒಟ್ಟುಗು ಮೂಜಿ ಪಾತ್ರೋನೆ ಯಾನ್ ಒರಿ ಮಲ್ತೊಂದುಲ್ಲೆ ನೆಟ್. ಬಾಕಿದಕ್ಕಲ್ನ ಪೂರ ಸಪೋರ್ಟ್ ಬೋರ್ಡ್ ನಂಕತ ಅಂಚೆತ್ತನ ಮಾತ್ರ ಆಪುನ ಅಂಚಿನ ಪುರ ಇಂತ ಅಂಚ.
ಎಸ್ ಎಸ್ ಇತ್ತನಿಕನ ಅಮ್ಮ ಕಲಾವಿದರು ಕುಡ್ಲ ಒಂಜಿ ಕಲಾವಿದರ್ನ ದಂಡನ್ ತೂನಗ ಒಂಜಿ ಸಲಕ್ ಭಯಂಕರ ನುರಿತವೈನ ಕಲಾವಿದರು, ಪುಗರ್ತೆದ ಕಲಾವಿದರು, ನೋಟೇಬಲ್ ಕಲಾವಿದರು ಹೆಚ್ಚಿನ ಕುಲುಪುನಂಚಿನ ತಂಡ. ಅವು ತಂಡ ಅಂಚಿನ ಒಂಜಿ ಬಲಿಷ್ಠವೈನಂಚಿನ ಕಲಾವಿದರು ಉಪ್ಪುನ ತಂಡಕ್ಕೆ ಏತ್ ಒಂಜಿ ಸಪೋರ್ಟಿವ್ ಬೊಕ್ಕ ಒಂಜಿ ಆ ಸ್ಟ್ರಾಂಗ್ನೆಸ್ ಎಂಚ?
ನಾಟಕ ಎನ್ನ ತಂಡೊಡಿತಿನ ಪ್ರತಿ ಕಲಾವಿದೆರ್ಲ ರಂಗಭೂಮಿಡ್ ಬೋಡಿತಿನಾತ ಸಾಧನೆ ಮಲ್ತಿನಕ್ಲು. ಇನಿ Deepak Rai Panaje ಅವಡು, Arun Chandra B C Road ಅವಡು, Pinky Rani ಅವಡು, ಸೋಮನಾಥ್ ಶೆಟ್ಟಿ ಮಂಗಲ್ಪಾಡಿ ಅವಡು, ಅತ್ತು ನಮ್ಮ Ranjan Boloor ಅವಡು, ನಿತಿನ್ ಹೊಸಂಗಡಿ ಇಂಚಿತ್ತಿನ ಮಾತ ಒಂಜಿ ಅನುಭವಿ ಕಲಾವಿದರು ನಮ್ಮ ತಂಡೋಡು ಉಲ್ಲೇರು.
Ranjan
ಅಕಲ್ ನಮ್ಮ ಮಾತ ಒಂಜಿ ಟೀಮ್ ವರ್ಕ್ ಇರ್ದದು ಎನ್ನ ಈ ನಾಟಕ ಅಂದತ್ತೆ ಎನ್ನ ಯಾನ್ ನಿರ್ದೇಶನ ಮಲ್ತಿನ ಪ್ರತಿ ನಾಟಕಲ ನಾಟಕದ ಟೀಮ್ ವರ್ಕ್ ಇರ್ದದು ಕಲಾಭಿಮಾನ ಇನ್ನು ಸ್ವೀಕಾರ ಮಲ್ತೊಂದುಲ್ಲೇರು.
ಎಸ್, Bedra ಸುಂದರಣ್ಣಗೆ ಏತ್ ವಿಶೇಷತೆ ಉಂಡು ಬೊಕ್ಕ ನೆರ್ದುಂಬುದ ನಾಟಕಲು ಮೂಲ ತಿಕ್ಕಿನಂಚಿನ ಐತ ರೆಸ್ಪಾನ್ಸ್ ಎಂಚೆತ್ತನ?
ಯಾನ್ ರಂಗಭೂಮಿಡ್ ಹೆಚ್ಚು ಕಮ್ಮಿ ಮುಪ್ಪತ್ತೆರಡು ವರ್ಷದಿಂಚಿ ಬೆನೊಂದುಲ್ಲೆ ಯಾನ್. Moodbidri ಅಂದ್ ಪಂಡ ಯಕ್ಷಗಾನಗಾವಡು ನಾಟಕ ಇಂಚಿನ ಕಲಾವಿದರಿಗೆ ಮತ್ತು ಭಾರಿ ಶೋಕ್ ಸಪೋರ್ಟ್ ಮಲ್ಪಿನಂಚಿನ ಊರು. ಎಂಕ್ ಮಸ್ತ್ ಮೂಲೆ ನನ್ನ ಅಭಿಮಾನೋಡು ಮೋಕಿಡ್ ತೂಪಿನ ಕಲಾಭಿಮಾನಿಲು ಉಲ್ಲೇರು. ಸುಂದರ್ ರೈ ಮಂದಾರ ಅನ್ನೋದಕ್ಕೆ ದುಂಬುಲ ಬುಡ್ದು ಬಾಡ್ದಿಜೇರು, ನಲ್ಲ ಬುಡ್ಪುಜೇರು.
ಖಂಡಿತ.
ಎನ್ನ ಪ್ರತಿ ನಾಟಕ ಅವಡು, ಎನ್ನ ಯಕ್ಷತೆಲಿಕೆ ಅವಡು, ಎನ್ನ ಧಾರಾವಾಹಿ ಅವಡು ಹೂ ಬತ್ತಿನಿಂದಾಲ ಪ್ರೇಕ್ಷಕರು ವಿಶೇಷವಾದ ಮೂಡುಬಿದ್ರದ ಈ ಭಾಗದ ಬಂದು ಪೂರ ಎಂಕ್ ಸಹಕಾರ ಕೊರೊಂದುಲ್ಲೇರು.
ಎಸ್, ಎಡ್ಡೆ ಅವಡು ಈ ಸಲತ ಪ್ರೋಗ್ರಾಮ್ ಏಳು ಪ್ರದರ್ಶನ ಸೂಪರ್ ಹಿಟ್ ಆತನ್ ಬಂತಾರೆ. ಎನ್ಮನೆತ್ತ ಇತ್ತ ನನ್ನ ಒಂತೆ ಪೊರ್ತುಡು ಜನಕೊಲ್ ಎಂಚಿನ ಪೇರು ನುರ್ಕೆರೆ ರೆಡಿ ಆತೀರ್ ಹೌಸ್ಫುಲ್ ಅದು ತಮಿಳಡೊಂದೊಂಜಿ ಶುಭ ಹಾರೈಕೆ ಮನ್ಪಂಡ.
ನಾಟಕಕ್ಕೆ ಮಸ್ತ್ ಜನ ಪ್ರೇಕ್ಷಕರು ಬರೊಂದುಲ್ಲೇರು, ಜನ ತೂಯರೆ ಕಾತರಡು ಕಾತೊಂದುಲ್ಲೇರು.
ಇನ್ನು ಏಕೆ ಫ್ರೆಂಡ್ಸ್ ಅಕುಲ.
ಇನಿ ಏಕೆ ಫ್ರೆಂಡ್ಸ್ ಮುಕ್ಲು ಒಂಜಿ ಸಹಕಾರದ ಒಟ್ಟುಗು ಎಂಕಲ್ನ ಅರುಣ್ ಮೂಡುಬಿದ್ರದಾರು ಪೂರ ಅಕಲು ಒಂಜಿ ಅಕಲು ಒಂಜಿ ಒಟ್ಟು ಮಲ್ತದ ಈ ಪ್ರೋಗ್ರಾಮ್ನ ಮಲ್ ಮಲ್ಪ ಒಂದುಲ್ಲೇರು. ತೂಪಿನಕ್ಲೆಗ್ಲ ಈ ಕಾರ್ಯಕ್ರಮ ಮಲ್ಪುನಕ್ಲೆಗ್ಲ ತಂಡದ ಪರವಾದ ಸೊಲ್ಮೇಲು.
ಎಸ್ S, ನಮ್ಮೊಟ್ಟಿಗೆ ಒಂಜಿ ಪುಗಾರ್ತದ ಕಲಾವಿದೆ Pinky Rani ಉಲ್ಲೇರು.
Okay, thank you.
ರಡ್ಡು ವರ್ಷದಿಂಚ ರಂಗಭೂಮಿಗೆ ಬ್ರೇಕ್ ದೆತ್ತೊಂದು ಇತ್ತೆ ರಡ್ಡು ಸಾವಿರದ ಇರುವತ್ತೈನಕ್ಕೆ ತುಡ ನಮ್ಮ Tulu Rangabhoomi ಗೆ ಕಂಬ್ಯಾಕ್ ಆತರ್ ಆಣ್ಮಗೆ ನಾಟಕದ ಮುಖಾಂತರ. ದಾದ ಮನ್ಪ?
ಆಣಮಗೆ ನಿಕುಲು ಏಳ್ ಶೋನ್ ಗೆಂದ ಅದು ಕೊರ್ತೀರ್ ಜನಕುಲು ಹೌಸ್ಫುಲ್ ಪ್ರದರ್ಶನ ಆತನ. ಅಂಚನೆ ಈ ವರ್ಷದ ಸೂಪರ್ ಹಿಟ್ ಡ್ರಾಮಾ ಅಮ್ಮ ಕಲಾವಿದರು ಕುಡ್ಲದಂದು ಆ ಒಂಜಿ ಪೆರ್ಮೆ ಉಂಡು ಎಂಕ್ಲೆಗ್. ಸೊ ಇತ್ತೆ ಇನಿತ ಶೋ ಎಂಕಲ ಎನ್ಮನೆ ಶೋ. ಬೆದ್ರದ ಜನಕುಲು ಎಂಚ ಸ್ವೀಕಾರ ಮಲ್ಪೆರ್ ಪಂಡ ಬೆದ್ರಡ್ ಎಂಕಲ ಫಸ್ಟ್ ಶೋ. ಬಟ್ ಎಂಕ್ಲೆಗ್ ಈತನೇಟ ಎನ್ನ ರಂಗಭೂಮಿ ಒಂಜಿ ಪ್ರೊಫೆಷನಲ್ ಕೆರಿಯರ್ಡ್ ಎಂಕ್ಲೆಗ್ Bedra ಪ್ರತಿಯೊಂಜೆಕ್ಲ ಪ್ರೋತ್ಸಾಹ ಕೊರೊಂದು ಓಲ್ ತಿಕ್ಕಿನಿಂದಾಂಡಲ ಜನಕುಲು ಎಂಕ್ಲೆನ್ ಗುರುತಿಸಾವೊಂದು ಮಿತ್ತ್ ಕನವೊಂದು ಬೈದೇರು. ಸೊ ಅವೇ ಪ್ರೋತ್ಸಾಹನ ಎಂಕಲ್ ಎದುರು ತೂವೊಂದುಲ್ಲ. ಮೇ ಬಿ ಇನ್ನಿದೆ ಹಿಟ್ ಆಪುಂಡು ಪಂದ್ ಮೇ ಬಿ ಇಂದತ್ ಎಂಕುಲು ಶ್ಯೂರ್ ಇಲ್ಲ, ಬಟ್ ಜನಕುಲು ಎಂಚ ದೆತೊನುವೆರ್ ತೂವೊಡಾತೆ.
ಎಸ್, ಪಿಂಕಿ ರಡ್ಡು ವರ್ಷ ಇತ್ತಿಜೀರು, ದೂರ ಪೋದಿತ್ತೀರು, ಇತ್ತೆ ಕೂಡ ರಂಗಭೂಮಿಗೆ ವಾಪಸ್ ಆತಿನತ್ತ ಬಗ್ಗೆ?
ರಡ್ಡ್ ವರ್ಷ ದುಬೈಡ್ ಇತ್ತೆ, ವರ್ಕ್ ಮಲ್ತೊಂದಿತ್ತೆ. ಬಟ್ ಅವು ದಾದನ ಒಂಜಿ ಸೆಳೆತ ಪನೊಲಿ ರಂಗಭೂಮಿದ. ಬಟ್ ಯಾನ್ ಅನ್ಫಾರ್ಚುನೇಟ್ಲಿ ಒಂಜಿ ಮೆಡಿಕಲ್ ಇಶ್ಯೂಸ್ ಆದ್ ಯಾನ್ ಇಂಚಿ ಬತ್ತೀನಿ. ಬಟ್ ಎಂಕ್ ಇತ್ತೆ ಪೋಯೆರೆಗ್ ಮನಸ್ಸು ಬರೊಂದಿಜ್ಜಿ. ದಾಯೆ ಯಾನ್ ಬತ್ತಿನ ಟೈಮ್ಡ್ ಕೆಲವು ಪ್ರಾಜೆಕ್ಟ್ ತಿಕ್ಕಂಡು, ಐಡ್ದ್ ಬೊಕ ಈತೊಂಜಿ ಮಲ್ಲ ಸ್ಟ್ರಾಂಗ್ ಆದಿಪ್ಪುನೊಂಜಿ ಟೀಮ್ ತಿಕ್ಕಂಡು.
ಖಂಡಿತ.
ಟೀಮನ್ ಪನ್ಪುನ ಹಿಡ್ದಲ ಅಮ್ಮ ಕಲಾವಿದರೊಂಜಿ ತಂಡ ಎಂಕ್ಲೆಗ್ ಒಂಜಿ ಫ್ಯಾಮಿಲಿ ಇತ್ತಿಲಕ. ಎಂಕುಲು ಮಸ್ತ್ ಟೈಮ್ ಇಲ್ಲಡ್ ಕಲೆಯುನ ಹಿಡ್ದು ಜಾಸ್ತಿ ಎಂಕುಲು ಟೀಮ್ಡ್ ಕಲೆಯುವ. ಸೊ ಅಂಚಾದ್ ಎಂಕುಲು ಮಸ್ತ್ ಒಂಥರ ಫ್ಯಾಮಿಲಿ ಅಟ್ಮಾಸ್ಫಿಯರ್ ಎನ್ವೈರ್ಮೆಂಟ್ ಉಲ್ಲ.
ಬಾಂಡಿಂಗ್.
ಸೊ ಅಂಚಾದ್ the best ಒಂಜಿ ಡ್ರಾಮನ್ ಈ ವರ್ಷ ಎಂಕುಲು ಸೀಸನ್ ಕೊರಡುಂದುಲ್ಲ. ಸೊ ಐಕ್ ಜತ್ತದಾತೆ.
ಎಸ್ ಅಕ್ಕ, ಎಡ್ಡೆ all the very best ನಿಕ್ಲೆ.
Thank you so much Suraj, and ಇರೆಗ್ಲ ಮಸ್ತ್ thank you. A K friends ಅರ್ಪಿಸಾವುನ drama A K friends ಟೀಮ್ಗ್ಲ thank you. ಅಂಚನೆ ಈರ್ ಬತ್ತದ ಈರ್ ಡ್ರಾಮಾ ಪ್ರೋತ್ಸಾಹ ಮಲ್ತೊಂದುಲ್ಲಾರ ಎಂಕ್ಲೆಗೋಸ್ಕರ ಬಂದನಗ ಇರೆಗ್ಲ ಮಸ್ತ್ thanks. ಅಂಚನೆ ಬೆದ್ರದ ಜನಕುಲು ಈ ನಾಟಕನ ಹಿಟ್ ಕೊರ್ಪೇರ್ ಪನ್ಪಿನ ನಂಬಿಕೆಡ್ ಉಲ್ಲ ಎಂಕುಲು. ಸೊ ಐಕ್ ವೆಯ್ಟ್ ಮಲ್ತೊಂದುಲ್ಲ. Thank you.
S, ನಮ್ಮೊಟ್ಟಿಗೆ ಕುಡಂಜಿ ಕಲಾವಿದರು Arun Chandra B C Road ನಮ್ಮೊಟ್ಟಿಗೆ. ಅರುಣ್ ನಮಸ್ಕಾರ, Moodbidri ಗೆ ಸ್ವಾಗತ.
ನಮಸ್ತೆ. ಇರೆಗ್ಲ ಸ್ವಾಗತ. ನಮ್ಮ ಎ ಕೆ ಫ್ರೆಂಡ್ಸ್ ಇನಿ ಪ್ರಸ್ತುತಪಡಿಸಿನಂಚಿನ ನಾಟಕ ಆಣುಮಗೆ ಬೆದ್ರಡ್ ಎಣ್ಮನೆ ಶೋ. ಇರೆಗ್ ಮಸ್ತ್ ಸೊಲ್ಮೆಲ್ ಬೈದರ್. ಅಂಚ ಎಂಕ್ಲು ಬೆದ್ರಡ್ ಸುಮಾರು ನಾಟಕಲ್ ಮಲ್ದ ಎಂಕುಲು. ಅಮ್ಮ ಕಲಾವಿದರ ಬಗ್ಗೆ ಪನೊಡಂದಾಂಡ ಯಾನು ಸುರುಡ್ದು ಪರಕೆ ಪೂವಕ್ಕೆ ಅಲೆ ಬುಡಿಯರಿಗೆ ಐಡ್ದು ಬೊಕ್ಕ ಈ ಸರ್ತಿದ ಬಾರಿ ಶೋಕುದ ನಾಟಕ ಸುಂದರಣ್ಣ ಒಂಜಿ ಮೂಜಿ ಪಾತ್ರೊಡು ಬರ್ಪೆರ್, ವಿಭಿನ್ನ ಪಾತ್ರೊಡು ಆಣುಮಗೆ ಪನ್ಪಿನ ನಾಟಕ ಇತ್ತೆ ಪ್ರದರ್ಶನ ಕೊರ್ರೆಗ್ ಎಂಕುಲು ತಯಾರಾತ.
ಹ್ಮ್ ಹ್ಮ್ ಹ್ಮ್
ಅಂಚ ಎಂಚಿನ ಮುಲ್ಪದ ಬೆದ್ರದ ಪ್ರೇಕ್ಷಕರ್ನ ಎಂಚಿನ ರೆಸ್ಪಾನ್ಸ್ ಉಂಡ ಐಕ್ ಎಂಕ್ಲು ವೇಟ್ ಮಂತೊಂದುಲ್ಲ ಆತೆ.
ಎಸ್, ಅರುಣ್ ಅಣ್ಣೆ ಒಂಜಿ ನಾಟಕಡ್ ಅಭಿನಯ ಮಂತೊಂದುಲ್ಲೆರ್. ಅರುಣ ವಿಭಿನ್ನತೆ ಜನಕುಲು ಒಂಜಿ ಎಕ್ಸ್ಪೆಕ್ಟ್ ಮನ್ಪೇರು. ಈ ನಾಟಕಡ್ ಅರುಣ್ ಅಣ್ಣನ ರೋಲ್ ಎಂಚ ಉಪ್ಪು ಒವ್ವೊಂದು ಪನೊಡ್ಚಿ, ಎಂಚ ಉಪ್ಪು?
ಎನ್ನ ಏಪಲದಲಕನೆ ಯಾನ್ ಪೋಯಿ ಸರ್ತಿ ನಾಟಕಡು ಅಮ್ಮೇರ್ ನಾಟಕಡು ಒಂದು ಒಂಜಿ ಟ್ರಾಜಿಡಿ ಪಾತ್ರ ಮಲ್ದೆ, ಗಂಭೀರ ಪಾತ್ರ ಮಲ್ದೆ. ಅಂಚ ಈ ಸರ್ತಿ ಒಂಜಿ ಫುಲ್ ಫ್ರೀ ಬರ್ಡ್ ಆದ್ ಬಿಡ್ತೇರು ಸುಂದರಣ್ಣೆ.
ಅಂಚ ಕಾಮಿಡಿ ಎನ್ನಲ Ranjan Boloor ನ ಕಾಂಬಿನೇಷನ್ ಒಂಜಿ ಕಾಮಿಡಿ ಉಂಡು. ಅಂಚ ಜನಕುಲು ಸ್ವೀಕಾರ ಮಲ್ದೆರ್, ಐಕ್ ಪೂರ ಎಫರ್ಟ್ ಪಾಡ್ದಿನಿ ಪೂರ ಸುಂದರಣ್ಣೆ. ಬೊಕ್ಕ ಎಂಟೈರ್ ಟೀಮ್ದ ಪರವಾದ್ ಸುಂದರಣ್ಣಗೆ ಇನಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬೈದಿನ ಎಂಟೈರ್ ಟೀಮ್ದ ಪರವಾದ್ ಅರೆಗ್ ತುಂಬು ಹೃದಯದ ಸೊಲ್ಮೆಲು.
ಖಂಡಿತ.
ಇಂಚ ನನ್ನ ನನಾದ ವರ್ಷಡು ಅರೆಗ್ ರಾಜ್ಯೋತ್ಸವ ಪ್ರಶಸ್ತಿ ತಿಕ್ಕಾಡು ಪಂದ್ ಎಂಕುಲು ಹಾರೈಕೆ ಮಂತೊಂದುಲ್ಲ.
ಎಸ್ ಅಣ್ಣ, ಖಂಡಿತ. ನಿಖಿನ ತಂಡಗ್ಲ ಇರೆಗ್ಲ ಎಡ್ಡೆ ಅವಾರ್ಡ್. ನಮಸ್ಕಾರ.
Thank you, thank you, thank you.
ಅಮ್ಮ ಕಲಾವಿದರ ತಂಡದ ನನೊರಿ ಕಲಾವಿದೆ ಎನ್ನ ಆತ್ಮೀಯ ಮಿತ್ರರಂಚಿನ Ranjan Boloor ನಮಕಿನ ದಿಗಿದೆ. ರಂಜನನ್ನ ಎಂಚೊಲ್ಲರ್
ಆ ಇತ್ತೆ ಈ ಸೀಸನ್ ಬ್ಯುಸಿ ಆತ ಅಂಚ ಒಂಜಿ ಶೀತ ಜ್ವರ ಅಂಚ ತೂವೊಡು ಸ್ಟೇಜಿಗೆ ಪೋನಗ ದೇವೆರ್ ಸಟ್ ಲೆತ ಪೋಪೆರ್ ಪವರ್ ಕೊರ್ಪೆರ್ ಸ್ಟೇಜಿಗೆ ಪೋನಗ ಅಂಚ.
ಪವರ್ ಕೊರ್ಪೇರೆ. ಎಸ್, Aan Mage ಈ ಸಲದ ರಂಜನನ ರೋಲ್ ಎಂಚೊಪ್ಪು ಜನಕುಲ ಒಂಜಿ ತೆಲಿಕೆಗ ಕಾಮಿಡಿಗೆ ವಿಭಿನ್ನ ಗೆಟಪ್ಗೆ ಕಾತೊಂದಲ್ಲೇರು.
ಅಂದ್ ಖಂಡಿತವಾದ್ ಈ ಸರ್ತಿ ಎಂಕ್ಲು ಪಂಡ ದುಂಬುರ್ದೆ ಸ್ಟಾರ್ಟಿಂಗ್ ಸ್ಕ್ರಿಪ್ಟೆಡ್ ವರ್ಕ್ ಇತ್ತಿನಿರ್ದಾವರ ಎಂಕ್ಲು ಎಂಚ ಬೋಡು ಆ ಟೈಪ್ ಕಾಮಿಡಿ ಮೂವ್ ಮಂತೊಂದು ಪೋತ. ಅಂಚ ಈ ನಾಟಕ ಥ್ರೂ ಔಟ್ ರೋಲ್ ಉಂಡು. ಒಂಜಿ ಫಸ್ಟ್ ಒಂಜಿ ಕ್ಯಾರೆಕ್ಟರ್ ಬರ್ಪುಂಡು, ಸೆಕೆಂಡ್ ಒಂಜಿ ಕ್ಯಾರೆಕ್ಟರ್ ಬರ್ಪುಂಡು. ಅಂಚ ಅದು ಈತ್ ಶೋಸ್ ದೇವ್ರ ದಯಟು ಎಡ್ಡೆ ಮಿತ್ತ್ ಬೂರ್ದುಂಡು. ಮಾತೆರೆಗ್ಲ ಕಾಮಿಡಿ ಆವಡು, ಲಾಸ್ಟ್ ದ ಸ್ಟೋರಿ ಆವಡು ಮಸ್ತ್ ಲೈಕ್ ಆದು ಮಾತೆರೆಗ್ಲ. ಅಂಚ ಅದು ಲಾಸ್ಟ್ ಟೈಮ್ಲ ಧೈರ್ಯಡೆ ಟೌನ್ ಹಾಲ್ ಶೋ ಪಾಡಿಯ.
ಹ್ಮ್
ಅಂಚ ಈ ಸರ್ತಿ ಮೂಡಬಿದ್ರೆಡ್ ಶೋ ಇಮಿಡಿಯೇಟ್ ಬೇರೆ ಬೇರೆಗೆ ಆವೊಂದುಂಡು. ಮೂಜಿಲ ಮಲ್ಲ ಮಲ್ಲ ಊರುಡೆ ಆಂಡ್, ಕುಡ್ಲಡ ಆಂಡು, ಉಡುಪಿಡ ಆಂಡು, ಇತ್ತೆ ಬೆದ್ರಡ್ ಫಸ್ಟ್ ಶೋ ಆವೊಂದುಂಡು. ಅಂಚ ಮಸ್ತ್ ಖುಷಿ ಉಂಡು. ಇತ್ತೆ Bedra ಆಡಿಯನ್ಸ್ಗೆ ಫಸ್ಟ್ ಟೈಮ್ ಎಂಕ್ಲು ಕೊರ್ಪುನ ಡ್ರಾಮಾ. ಅಂಚ ಒಂಜಿ ನಿರೀಕ್ಷೆ ಉಪ್ಪುಂಡು ಎಂಚ ಆಪುನ ದಾದ ಎಂಕ್ಲೆಗ್ಲ ಅಂಚ ಉಲಾಯ್ಡ್ ಒಂಜಿ ಎಲ್ಯ ಪೋಡಿಗೆ ಉಂಡು ಎಂಚ ಬರ್ಪುಂಡು ಡ್ರಾಮಾ ಅಂಚ ಇಂಚ ಅಂಚ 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 ದೇವೆರ್ ಉಲ್ಲೆರ್, ದೇವೆರ್ ಮಿತ್ತ್ ಆಶೀರ್ವಾದ.
ಖಂಡಿತ ಖಂಡಿತ. ಎಸ್, ಕುಡ್ಲದ ಟೌನ್ ಹಾಲ್ ಇತ್ತಿಲಕನೆ ಮೂಡಬಿದ್ರೆದ ಸ್ಕೌಟ್ಸ್ ಭವನ ನಮ್ಮ ಲಾಸ್ಟ್ ಟೈಮ್ ಒಂಜಿ ನಾಟಕದ ಕವರೇಜಿಗೆ ಬತ್ತಿತ್ತ. ಸ್ಟಾರ್ಟ್ ಆಯರೆ ಪದಿನೈದು ನಿಮಿಷ ಮುಟ್ಟ ಜನ ತೋಜ್ಜೆರ್. ಆಂಡ ಹೊರ ಶುರು ಆಯಿನೆಡ್ದು ಬೊಕ್ಕ ವಾ ರೇಂಜ್ಗೆ ಜನ ಮೂಲು ಬರ್ಪೇರು ನಾನು ಯಾನ್ ಕಣ್ಣಾರೆ ಸಾಕ್ಷಿ ಆತೀನಿ. ಉಂತೆರೆ ಜಾಗೆ ಉಪ್ಪು ಆ ನಮ್ಮನೆ ತಮ್ಮೆಲ್ವೇರು ಏತ್ ಎಕ್ಸೈಟ್ಮೆಂಟ್ ಮೂಲು ಬೆದ್ರಡ್ ಬತ್ತ ಅಭಿನಯ ಮನ್ಪುನು.
ಇಜ್ಜಿ ಅವೇ ಎಂಕ್ಲು ನೆತ್ತ ದುಂಬು ರಡ್ಡ್ ಪ್ಲೇ ಮಂದ ಆಂಡ ಅವು ಲಾಸ್ಟ್ ಒಂಜಿ ಆಡಿಯನ್ಸ್ ಬತ್ತು ಒಂಜಿ ಪ್ಯಾಕ್ ಆಪಿನ ಎಂಕ್ಲು ಗ್ರೀನ್ ರೂಮ್ ಹಿಡ್ದು ಪೋನಾಗ ದಾಲ ಉಪ್ಪುಜಿ, ಬತ್ತದು ಸ್ಟೇಜಿಗೆ ಬತ್ತು ಒಂಜಿ ಪ್ಯಾಕ್ ಆದುಪ್ಪುಂಡು. ಅವು ಒಂಜಿ ಅಪ್ಪಗ ಆ ಉಲೈದ ಒಂಜಿ ಮೂಮೆಂಟ್ ಎಂಕ್ಲು ಅಲ್ಪ ಚೇಂಜ್ ಆದುಪ್ಪು.
ಬೊಕ ಊರ್ದಕುಲು ಒಂಜಿ ಕಲೆಕ್ ಕೊರ್ಪುನಂಚಿನ
ಅಂದು ಮೂಲು ಮೂಡಬಿದ್ರೆ ಪಂಡ ಗೊತ್ತುಂಡು ಕಲಾ ನಗರಿ ಬಂದು ಮಾತೆಗ್ಲ ನಾಟಕ ಆವಡ್ ಯಕ್ಷಗಾನ ಆವಡ್ ಮಾತೆಗ್ಲ ಸಪೋರ್ಟ್ ಮಂತೊಂದು ಉಪ್ಪುರೆ.
ಅಂದಪ್ಪ.
ಅಂಚ ಮೂಲು ಬತ್ತದ ಖುಷಿ ಉಂಡು. ಇನಿ ಮೂಡಬಿದ್ರೆದ ಜನಕ್ಲೆಗ್ ಎಂಕ್ಲು ಅಕ್ಲೆ ಎದುರುಡು ಇನಿ ನಾಟಕ ಮನ್ಪೊಂದುಲ್ಲ. ಅಂಚ ಒಂಜಿ ದೇವ್ರ ದಯಟು ಒಂಜಿ ಸಕ್ಸಸ್ ಆವು ಬಂದು ಉಂಡು. ಆಂಡ ಆಡಿಯನ್ಸ್ ಮಾತ ಬರೊಂದುಲ್ಲೆರ್. ಎಂಕ್ಲ ಪ್ರಯತ್ನ ಸತ ಪ್ರಯತ್ನ ಎಂಕ್ಲು ಮಂತೊಂದುಲ್ಲ. ಆಂಡ ಬೊಕ್ಕ ಅಕ್ಲೆ ಆಡಿಯನ್ಸ್ ಮಿತ್ತ್ ಬುಡ್ತುಂಡು ಅಂಚ.
ಎಸ್, ಖಂಡಿತ ಎಡ್ಡೆ ಅವಾರ್ಡ್, ಭಾರಿ ಎಡ್ಡೆ ಅವಾರ್ಡ್.
ಬೊಕ್ಕ ಒಂಜಿ thanks ಇರೆಗ್ಲ ಕುಡ್ಲಾರ್ದು ಇಡೆ ಮುಟ ಬೈದಾರ್ ಮಸ್ತ್ ಖುಷಿ ಆಂಡ್.
Thank
ದಾಯೆ ದುಂಬೆ ಇರೆಗ್ ಎಂಕ್ಲು ಪನೊಡು ಇತ್ತುಂಡು ಆಂಡ ಒಂಚೂರು ಲೇಟ್ ಆಂಡ್. ದುಂಬೆ ಬಂತುಂಡ ಇನಿ ಪುರ್ಸೊತ್ತಿದ್ದಂದು. ಅಂಚ ದೇವ್ರ ದಯಟ್ ಇನಿ ಇರ್ನಲ ಎಂಕ್ಲೆಗ್ ಸಪೋರ್ಟ್ ಬೋಡು.
thank you ಅಣ್ಣ, thank you ಅಣ್ಣ, thank you.
ಅಂಚ ದಾಯೆ ಪಂಡ ನೆಕ್ಸ್ಟ್ ದ ಶೋಸ್ ಇಂಪಾರ್ಟೆಂಟ್ ಉಪ್ಪುನು ಪ್ರಮೋಷನ್. ಪ್ರಮೋಷನ್ ನಮ ಏತ್ ಮಂತ ಆತ್ ನಮಕ್ ಶೋಸ್ ತಿಕ್ಕುನು ಆತ. ಎಂಕ್ಲ ಟೌನ್ ಹಾಲ್ದ ಉದ್ದೇಶ ಇತ್ತಿನ ಅವೇ ಡ್ರಾಮಾ ಪಾಡ್ಯ ಡ್ರಾಮಾ ಜನಕುಲು ತೂವೊಡು, ಮಾತೆರ್ಲ ತೂವೊಡು, ಮಾತೆರ್ಲ ತೂಯೆ ಕುಸ್ತಿ ಅನ್ವನ ಒಂತೆ ಬುಕ್ಕಿಂಗ್ ಬತ್ತನ್ ಬಂದನ ಮಾತ ಕಲಾವಿದೆರೆಗ್ಲ ಒಂಚೂರು ಸಹಾಯ ಆಪುಂಡು ಅಂದ್.
ಒಪ್ಪ ಖಂಡಿತ ಹೌದು,
ಐಕೋಸ್ಕರ ಪಂಡ ಬಾಕಿದ ಟೈಮುಡು ಕಲಾವಿದರು ಬೇಲೆ ಬುರ್ದು ಪಾರ್ಟ್ ಟೈಮ್ ಬಂದು ಉಪ್ಪುನೆ ಒಂದು ನಾಟಕ ಮಾತ. ಅಂಚ ಅದು ಒಂಚಿನಕ್ಲು ನಾಟಕ ನಂಬುದೇ ಉಪ್ಪುವೆರ್. ಅಂಚ ಅದು ಅಂಚ ಅದು ಒಂಚೂರು ಪ್ರಯತ್ನ ಬತ್ತನಾತ್ ಶೋ ತಿಕ್ಕುನು ಬಂದು ಅಂಚ.
ಖಂಡಿತ. ಆಲ್ the very best ನಿಕ್ಲೆಗ್, ಎಡ್ಡೆ ಅವಡೆನ.
Thank thank you thank you thank you.
S, ನಮ್ಮ ಒಟ್ಟಿಗೆ ಗ್ರೀನ್ ರೂಮ್ ಏರ್ ತಿಕ್ಕಿದ್ದೀರಿ ತುಲೆ ನಿಖಲ್ನ ಮಾತೆರ್ನಲ್ಲ ಮೋಕ್ಯದ ಕಾಡಿನಲ್ಲಿ ಸೊಪ್ಪು ಸಿಗ್ತದೆ ಖ್ಯಾತಿದ ನಮ್ಮ Tulu ಕಲಾವಿದೆ Deepak Rai Panaje ಸರ್ ನಮ್ಮೊಟ್ಟಿಗೆ ತಿಕ್ಕಿದ್ದೀರ. ಅಣ್ಣ ನಮಸ್ತೆ, ಎಂಚೊಲ್ಲರ್?
ರೀ ಆರಾಮ ಸೌಖ್ಯ ಪನ್ನೊಡು ಆಗ್ತದೆ ಅಲ್ಲ ತೀರೋದಿಚ್ಚಿ.
ಶೂಟಿಂಗ್ ಹಿಡಿದು ಬೈದಾರೆ, ನಾಟಕದ ಜವಾಬ್ದಾರಿ ಮುಗಿಪೊಡೆ ಬೆದ್ರಡಿನಿ ಪ್ರಥಮ ಪ್ರದರ್ಶನ ಎಂಚುಂಡು ಫೀಲಿಂಗ್?
ಖುಷಿ ಒಂದುಂಡು ಗೊತ್ತುಜಿ ಜನ ಏನ್ಲ ತುಯರಾತುಜಿ ಸೀದಾ ಗ್ರೀನ್ ರೂಮ್ಗೆ ಬತ್ತೆ ಬ್ಯಾಕ್ ಆತನ ಮಂಡೇರು ಖುಷಿ ಒಂದುಂಡು.
ಎಸ್, ಆ ನಮಗೆ ನಿಖಲ್ನ ತಂಡದ ಈ ವರ್ಷದ ಹೊಸ ನಾಟಕ ದಾದ ಒಪ್ಪು ವಿಶೇಷತೆ, ದೀಪಕಣ್ಣನ ಪಾತ್ರ ಎಂಚೊಪ್ಪು?
ಎನ್ನ ಪಾತ್ರ ಉಂಡು ಒಂಜಿ ಸಪೋರ್ಟಿಂಗ್ ರೋಲು ತೊಂದರೆ ಇಜ್ಜಿ. ಎಂಕ್ ಪಂಡ ಐತ ರಿಹರ್ಸಲ್ ಟೈಮಲ್ಲಿ ಎಂಕ್ ಒಂಚೂರು ಪ್ರಾಬ್ಲಮ್ ಇತ್ತುಂಡು ಶೂಟಿಂಗ್ ಟೈಮ್ದ. ಅಂಚನೆ ಒಟ್ಟು ಮೊಕ್ಲೆನ ಸಪೋರ್ಟ್ ಪೂರ ಒಟ್ಟು ಕೊನೊಂದುಲ್ಲೆರ್ ಎನನ್ಲ. ಅಂಚನೆ ಸುಂದರಣ್ಣನ ಒಂಜಿ ಡಿಫ್ರೆಂಟ್ ಕ್ಯಾರೆಕ್ಟರ್ ಉಂಡು, ಮೂಜಿ ತ್ರಿಬಲ್ ಆ್ಯಕ್ಟೆಡ್ ಒಂಜಿ ಅನ್ನ ಡೈರೆಕ್ಷನ್ಲ ಸೋಮ್ನ ಸ್ಕ್ರಿಪ್ಟ್ಲ ಈ ಸರ್ತಿ ಎಡ್ಡೆ ಉಂಡು.
ನಿರ್ದೇಶನ
ಅರ್ನ ತ್ರಿಬಲ್ ಆ್ಯಕ್ಟ್ ಉಂಡು, ಬೇತೆ ಬೇತೆ ವೇಷಡ್ ಬರೊಂದುಲ್ಲೆರ್, ಅವೊಂಜಿ ಸ್ಪೆಷಲ್.
ಇತ್ತ ಮುಟ್ಟ ಮಂತಿನಂಚಿನ ಪ್ರದರ್ಶನ ಜನಕುಲು ಕೊರ್ನಂಚಿನ ಅಭಿಪ್ರಾಯ ಎಂಚ ಇತ್ತನ?
ಅವೆತ ಒಂಜಿ ಬಗ್ಗೆ ಪನ್ಪೆರ್ ಪಂಡ ದುಂಬು ಅಸಲಿಯರ್ ನೆಟ್ ಪೂರ ತೂದಿತ್ತೆರ್, ಅವೆಡ್ ಬೊಕ್ಕ ಮಸ್ತ್ ಗ್ಯಾಪ್ ಆಂಡತೆ. ಇತ್ತೊಂಜಿ ತ್ರಿಬಲ್ ಆ್ಯಕ್ಟೆಡ್ ಬರೊಂದು ಪೂರ ಒಂಜಿ ಸ್ಪೆಷಲ್ ಅಂದ್ ಅನ್ಸುಂಡು. ಬೊಕ್ಕ ಓಕೆ ಸೆಟ್ಟಿಂಗ್ಲ ಬೊಕ್ಕ ಕ್ಲೈಮ್ಯಾಕ್ಸ್ ಮಸ್ತ್ ಖುಷಿ ಖುಷಿ ಆಪುಂಡು ಮಾತೆರೆಗ್ಲ ತೂದು ಅವೆನ್ ಪನೊಂದುಲ್ಲೆರ್.
ಎಸ್, ಬಿಸಿ ಉಲ್ಲರು ನಾನು ಒಂತೆ ಬರ್ತಡೆ ರೆಡಿ ಆವಡು ಅಂಚ ಅದು ಕಡಪುಡ್ದು ಕೊರ್ಪೆ ಎಡ್ಡೆ ಆವಡಣ್ಣ, ಆಲ್ the best, ಎಡ್ಡೆ ಆವಡು ಮಸ್ತ್.
ರೆಡಿ ಆವಡ್ ಫಸ್ಟ್ ಸ್ಟೇಜ್. Thank you thank you. ಇನ್ನ ಸಪೋರ್ಟ್ ಲೈಫ್ ಪಾಡ ಮಸ್ತ್ ಮಸ್ತ್ ಕೊರೊಂದುಲ್ಲಾರ್ ಸಪೋರ್ಟು ಅಂಚನೆ.
Thank you ಅಣ್ಣ, thank you thank you ಖಂಡಿತ thank you ಅಣ್ಣ, thank you ಏಪ thanks.
Thank you thank you.
ಬಾರಿ ಶೋಕದ ನಾಟಕ Aan Mage ಬಾರಿ ಪೊರ್ಲುಡು ಮೂಡುದು ಬೈದುಂಡು. ಸುಂದರ ಸುಂದರ Rai Mandara ಮೇರ್ನ ಮೂಜಿ ಪಾತ್ರ ಉಂಡತೆ, ಅವು ಬಾರಿ ಒಂಜಿ ಚೂರ್ಲ ಗೊತ್ತಾಪುಜಿ. ಪೊರ್ಲ ಗಂಟೆಡ್ ಅವೇನು ಮಲ್ದೇರು. ಒಂಜಿ ಚೂರ್ಲ ಆ ವೇಷಭೂಷಣ ಚೇಂಜ್ ಆಪಿನ, ರಪಕ್ಕ ಬತ್ತದಾರ ಅಲ್ಪ ಕುಲ್ಲುನ ಅಜ್ಜಿನ ಪಾತ್ರ ಅಂತೂ ಬಾರಿ ಪೊರ್ಲು ಮಲ್ದಿರಾರು. ఒక ಅಜ್ಜರ್ನ ಗೊತ್ತುಂಡು, ಊರಗಲೆಲ್ಲ ಗೊತ್ತುಂಡು, Tulunadu ಗೆ ಗೊತ್ತುಂಡು ಆರ್ ಅಜ್ಜರ್ನ ಬರ ಟೆಂಚ ಮಲ್ಪೇರ ಅಂದ್ ಟೋಟಲಿ. ఒక ದೀಪಕಣ್ಣೆ ಅರ್ನ ಅಲ್ಟಿಮೇಟ್ ದೀಪಕಣ್ಣೆ ಅರ್ನ ಎಂಜಾಯ್ ಮಲ್ತ ಎಂಜಾಯ್ ಮಲ್ತ ಲಾಯ್ಕ್ ಆತಂಡು, ಕಾಮಿಡಿ ಎಲ್ಲ ಲಾಯ್ಕ್ ಆತಂಡು. ಹರಿಣಿ ಆರ್ಲ ಲಾಯ್ಕ್ ಮಲ್ದೇರು ಪೂರೋಗಲ ಸೂಪರ್ ಎಡ್ಡೆ ಆತು. Thank you.
ಎಂಗುಲವೆನ್ ತೂಯ ಬಾರಿ ಶೋಕುಂಡು, ಬೊಕ ಮಸ್ತ್ ಕಾಮಿಡಿ ಉಂಡು. ತೂವೊಲಿ, ನಿಜ ರಿಪೀಟೆಡ್ ಅದು ಮಸ್ತ್ ಸರಿ ತೂವೊಲಿ ಎಂಕುಲು, ಆತ್ ಶೋಕುಂಡು. ಅಂದ ಫಸ್ಟ್ ಕ್ಲಾಸ್ ಫಸ್ಟ್ ಕ್ಲಾಸ್ ಗಮ್ಮತ್ತುಂಡು, ಲಾಯ್ಕ್ ಮಸ್ತ್ ಮಜಾ ಆಂಡ್ ಎಂಕ್ಲೆ ತೂದು. ಅಂದಂದು ಮಸ್ತ್ ಆ ಕ್ಯಾರೆಕ್ಟರ್ ಪ್ರತಿಯೊರನೆಲ್ಲ ಆ್ಯಕ್ಟಿಂಗ್ ಲಾಯ್ಕ್ ಉಂಡು. ಬೊಕ ಆರ್ ನಮ್ಮ ಮೇಯ್ನ್ ಮರಣ ಸೂ ಫ್ರಮ್ ಸೋ ಇತ್ತಿರತೆ, ಆರ್ನಲ್ಲ ಆ್ಯಕ್ಟಿಂಗ್ ಸೂಪರ್ ಉಂಡು. ಆರ್ ರಡ್ಡ್ ಮೂಜಿ ರೋಲ್ ಮಲ್ತಿರತೆ, ಅವೇನು ತೂನ ಎಂಕ್ಲೆಗ್ ಲೈವ್ ತೂನ ಎಂಕ್ಲೆಗ್ ಬಾರಿ ಖುಷಿ ಆಂಡ್. ಎಡ್ಡೆ ಆಂಡ್ ಪ್ರೋಗ್ರಾಮ್ ಫಸ್ಟ್ ಕ್ಲಾಸ್.
ಸ್ಟೋರಿ ಲಾಸ್ಟ್ದ ಒಂಜಿ ಇಲ್ಲದ ಇಲ್ಲು ಬದುಕದ ಒಂಜಿ ಮಾ ಮಾತ ಬೇನೇನೆ ದಿಂಜ ಒಂದು <laughs> ಒಂಜಿ ಪೊರ್ಲು ಇಲ್ಲ ಒಂಜಿ ಪಬ್ಲಿಕ್ ಒಂಜಿ ಸ್ಟೋರಿನ್ ಕೊರ್ತುದು.
ನಾಟಕ ಸೂಪರ್ ಆತನ, ಸೂಪರ್ ಸೂಪರ್. ಪೂರ ಪೂರ ಸೀನ್ಲ ಇಷ್ಟನೇ, ಪೂರ ಇರ್ನ ಕಾಮಿಡಿಲ ಇಷ್ಟ ಆತನ. ಲಾಸ್ಟ್ ಸೀನ್ ಪೂರ ಲಾಸ್ಟ್ ಸೀನ್ ಭಾಳ ಖುಷಿ ಆತನ.
ಬಾರಿ ಸೂಪರ್ ಇದು ನಾಟಕ. ಇತ್ತೆದ ಯಂಗ್ ಜನರೇಷನ್ಗೆ ಬೋಡಿತ್ತಿನ ಅಂಚಿನ ಮೆಸೇಜ್ ಸೂಪರ್.
ನಾಟಕ ಬಾರಿ ಶೋಕ್ ಇತ್ತುಂಡು, ಖುಷಿ ಕೊರುಂಡು, ಕಾಮಿಡಿ ಇತ್ತುಂಡು ಎಡ್ಡೆ. ಸುಂದರ ಮಂದಾರನ ಆಕ್ಟಿಂಗ್ ಬಾರಿ ಎಡ್ಡೆ ಇತ್ತುಂಡು, ಒಂಜಿ ಡಿಫರೆಂಟ್ ಇತ್ತುಂಡು ನಾಟಕಡ್.
ಸೂಪರ್ ಲೈಕ್ ನಾಟಕದ ಬೋರ್ ಇಜ್ಜಿ, ಬಾರಿ ಶೋಕ್ ಆತುಂಡು. ಬೊಕ್ಕ ಮೇರೆ ಸುಂದರ ರೈ ಮಂದಾರನ ಮೂಜಿ ಆಕ್ಟಿಂಗ್, ಅದೇ ಮೂಜಿ ಆಕ್ಟಿಂಗ್. ಹಾಂ, ಪರಪುನ ಅಮ್ಮೇರ್ನ ಬೊಕ್ಕ ಟಾಪ್ ಆತ. ಬೊಕ್ಕ ಆರ್ನ ಗಂಗನ ಗಮ್ಮತ್ ಇಡ್ಲ ಬೆಂಡಾದ ಒಂಜಿ ಸೀನ್ ಅವರ ನೆನಪಾಂಡ್ ಈ ನಾಟಕ ತೂನಾಗ. ಶೋಕ್ ಆತುಂಡು ಪೂರ.
ಹಾಂ, ಸೂಪರ್ ಕಾಮಿಡಿ. ಅವು ಕಾಮಿಡಿ ಪೂರ ಬಲೆ ತೆಲಿ ಬಲೆ ದಾಖಲೆ ಇತ್ತಿನ ಎಂಗುಲು ಬತ್ತೀನಿ ಆಗ ನಾಟಕ ತೂವಾರ ಬಾರಿ ಶೋಕ ಆತುಂಡು. ದೇವೆರ್ ಎಡ್ಡೆ ಮಲ್ಪಡು ಮಾತೆರೆಗ್ಲ. ನನಾತ್ ಅಂಚಿನ ಶೋ ಮಲ್ಪರೆ ದೇವೆರ್ ಎತ್ತಾವಡ್ ಆ ಟೀಮು.
Aan Mage ನಾಟಕ ಮಾತ್ರ ಸೂಪರ್ ಆತಂದು, ವೆರಿ ವೆರಿ ಸೂಪರ್ ನಾಟಕ. ವೆರಿ ವೆರಿ ಮಸ್ತ್ ಇಷ್ಟ. ಕಾಮಿಡಿ ಆಡಿ, ಸ್ಟೋರಿ ಆಡಿ, ದುಃಖದ ಸಂಗತಿ ಬಾರಿ ಬಾರಿ ಖುಷಿ ಆಯ್ತು. ಅಭಿನಯ ಸುಂದರ ಮಂದಾರ ಬೊಕ ನಮ್ಮ ದೀಪಕ್ ರೈ ದೀಪಕ್ ರೈ ಆತ ಮಾತ ಕಲಾವಿದನ ಮಾತ ಕಲಾವಿದ ಬಾರಿ ಶೋಕ ಆತು, ಖುಷಿ. ಎಸ್.
ಎಡ್ಡೆ ಇತ್ತುಂಡು ನಾಟಕ, ಎಡ್ಡೆ ಇತ್ತುಂಡು. ಸಮಾಜಗೊಂಜಿ ಬಾರಿ ಒಂಜಿ ಎಡ್ಡೆ ಸಂದೇಶ ಕೊರ್ತೆರ್. ದಾಯೆ ಪಂಡ ಇನಿ ಡ್ರಗ್ಸ್ಡ್ ಪೂರ ನಮನ ಜವನೆರ್ ಪೂರ ಹಾಳಾಪೆರ್, ಇಲ್ಲ್ ನಾಶ ಆಪುಂಡು. ಅಂಚಿತ್ತಿನ ಒಂಜಿ ಸಾಂಸಾರಿಕವಾದ್ ಒಂಜಿ ಮಾತೆರ್ಲ ಒಂಜಿ ತೂಪುನಂಚಿತ್ತಿನ ಒಂಜಿ ನಾಟಕ. ಬೊಕ್ಕ ಕಲಾವಿದೆರ್ ಮಾತೆರ್ಲ ಒಂಜಿ ಬಾರಿ ಎಡ್ಡೆ ಎಡ್ಡೆ ಪಾತ್ರವನ್ನು ಮಲ್ದೆರ್. ಮಾತೆರೆಗ್ಲ ಎಡ್ಡೆ ಆವಡ್, ನಾಟಕ ಯಶಸ್ವಿ ಆವಡ್ ಪಂದ್ ಯಾನ್ ಹಾರೈಸವೆ. ಕಾಮಿಡಿ ತೊಂದರೆ ಇಜ್ಜಿ, ಎಡ್ಡೆ ಇತ್ತುಂಡು. ಕಾಮಿಡಿದಾಗ ಅಗಲ್ನ ಮಾತ ಬಾರಿ ಫೇಮಸ್ ಆರ್ಟಿಸ್ಟ್ ನಕುಲು, ದಾಲ ತೊಂದರೆ ಇಜ್ಜಿ, ಎಡ್ಡೆ ರೀತಿಡ್ ಮಲ್ದೆರ್. ಆಂಡ ಸಮಾಜಗ್ ಒಂಜಿ ಬಾರಿ ಎಡ್ಡೆ ಒಂಜಿ ಸಂದೇಶ ಕೊರ್ಪುನಂಚಿತ್ತಿನ ಒಂಜಿ ನಾಟಕ. ಅವು ಒಂಜಿ ನಾಟಕ ಸೂಪರ್ ಹಿಟ್ ಆದ್ ಬರಡ್ ಪಂದ್ ಯಾನ್ ಹಾರೈಸವೆ.
ಶೋಕ್ ಇತ್ತುಂಡು, ಕಾಮಿಡಿಲ ಇತ್ತುಂಡು, ಬೇಜಾರ್ದಲ ಇತ್ತುಂಡು, ಶೋಕ.
Super super. ಇನಿತ್ತ ಯುವ ಪೀಳಿಗೆಗ್ ಒಂದು ತೂವೊಡಾಯಿನ ಚಿತ್ತನೇ ಒಂಜಿ ನಾಟಕ. ಡ್ರಗ್ಸ್ ರ್ದ್ ವಿಮುಕ್ತಿ ಆವೊಡು ನನ ಆಂಡಲ.
ಮಸ್ತ್ ಶೋಕ್ ಆತುಂಡು. ಮಾತೆರ್ನಲ ಆಕ್ಟಿಂಗ್ ಬಾರಿ ಶೋಕ್ ಆತುಂಡು. ಎಡ್ಡೆ ಮೆಸೇಜ್ ಕೊರ್ತೆರ್ ನಾಟಕೊಡು. ಡ್ರಗ್ಸ್ ಈ ಕಾಲಗ್ ಮಸ್ತ್ ಆಪ್ಟ್ ಆದ್ ಒಂಜಿ ಮೆಸೇಜ್ ಕೊರ್ತೆರ್. ಪಂಡ ಡ್ರಗ್ಸ್ ಯೂಸ್ ಮನ್ಪರೆ ಬಲ್ಲಿ, ಇತ್ತೆದ ಯಂಗ್ಸ್ಟರ್ಸ್ಗ್ ಒಂಜಿ ಎಡ್ಡೆ ಮೆಸೇಜ್. ಸೊ ಮಾತೆರ್ನಲ ಆಕ್ಟಿಂಗ್ ಬಾರಿ ಶೋಕ್ ಆತುಂಡು.
ಲಾಯ್ಕ್ ಇತ್ತುಂಡು. ದಾಯೆ ಪಂಡ ಇತ್ತೆದ ನಾಟಕಲೆಡ್ ಕತೆ ಉಪ್ಪುನು ಕಮ್ಮಿ, ಹೆಚ್ಚ ಕಾಮಿಡಿ ಉಪ್ಪುಂಡು. ಉಂದೆಟ್ ಲಾಸ್ಟ್ ಕತೆಲ ಕೊಂತೇರು, ಒಂದು ಮೀನಿಂಗ್ಫುಲ್ ಆದ್ ಎಂಡ್ ಆತನ. ಓಕೆ, ನಾಟಕ ಲಾಯ್ಕ್ ಅಂದ್ ಪನೊಲಿ ಅಲ್ಲ, ಅಂಚ ಖುಷಿ ಆಂಡ್. ಜನಗಳ ರೆಸ್ಪಾನ್ಸ್ ಎಡ್ಡೆ ತಿಕ್ಕೊಂಡು. ಅಂಡ ಸ್ಟಾರ್ಟಿಂಗ್ ಒಂಚೂರು ಇಂಪ್ರೂವ್ಮೆಂಟ್ ಬರೋಡು ನನ್ನ ಅನಿಸಿಕೆ.
ನಾಟಕ ಶೋಕ್ ಇತ್ತುಂಡು. ಸ್ಟಾರ್ಟಿಂಗ್ ಕಾಮಿಡಿ ಹಿಡ್ದು ಪೊತ್ತುನ ಬೊಕ್ಕ ಎಮೋಷನಲ್ ಅದು ಫಸ್ಟ್ ಕ್ಲಾಸ್ ಇತ್ತು. ಒಂದು ತೂಪನಂಚಿತ್ತಿನ ಒಂದು ಸಾಮಾಜಿಕವಾದ ಕಾಮಿಡಿ ನಾಟಕ.
ನಾಟಕ ಬಾರಿ ಶೋಕ್ ಆತಂದು. ಕಾಮಿಡಿ ಆವಡು, ಸ್ಟೋರಿ ಆವಡು, ಸ್ಟೋರಿ ಸೆಕ್ಷನ್ ಅಂತೂ ಸೂಪರ್. ಕಾಮಿಡಿ ಅಂಚೆನೆ ಬಾರಿ ಶೋಕುಂಡು. ಬೊಕ್ಕ ಐಟ್ ಇತ್ತಿನ ಆ್ಯಕ್ಟರ್ಸ್ ಅವರು ಒರಿಯನಲ ದೂರ್ರೆಜ್ಜಿ ಪಂಡ ಆತು ಪೊರ್ಲಾತನ ನಾಟಕ. ಈ ನಾಟಕಡು ಒಂಜಿ ಯುವಕರು ದಾರಿ ತಪ್ಪುಂಡ ಅಪ್ಪೆಮ್ಮಗ್ ವಾ ರೀತಿಡ್ ಉಂದು ಮಲ್ಪೇರು, ಉಪದ್ರ ಮಲ್ಪೇರು ಪಂಡ ಅಪ್ಪೆಮ್ಮೆ ಪಂಡದು ಅಕುಲು ತಿರುಜೇರು ಪಂಡ ಅಪ್ಪೆ ಅಮ್ಮಗ್ ದಾದ ಸ್ಥಾನಮಾನ ಉಂಡು, ಆ ಸ್ಥಾನಮಾನಗು ಅಕುಲು ಬೆಲೆ ಕೊರಂದೆ ಡ್ರಗ್ಸ್ದ ಬಲಿಯಾಪೇರು ಪನ್ಪುನ ಒಂಜಿ ಸಾರಾಂಶ ಈ ನಾಟಕಡು ಉಂಡು.
A K Prince A K Prince ಪಂಡ ಎ ಪಂಡ ಅರುಣ್, ಕೆ ಪಂಡ ಕರಿಂಜ ಪ್ರಿನ್ಸ್. ಅಂಚ ಒಟ್ಟು ಸೇರ್ದು ಮಲ್ದಿನಿ ನಾಟಕ. ಸುಂದರಣ್ಣ ದುಂಬುಂಚರ ಬಾರಿನ ಫ್ರೆಂಡ್. ಅಂಚ ಪಂಡೇರು ಈ ಸತಿ ಒಂಜಿ ನಾಟಕ ಎಂಕ್ಲ ಗೊಬ್ಬಲೆಂದು. ಅದು ಒಟ್ನಾಗ ಎಂಕ್ಲು ಏನು ಗೊಬ್ಬದೆ. ಶೋಕ್ ಇತ್ತು ನಾಟಕ. ಫಸ್ಟು ಸ್ಲೋ ಇತ್ತು, ಬೊಕ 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 ಭಾರಿ ಶೋಕ್ ಆತನು. ಇಂಟ್ರೋಲ್ ಬಿಡು ಇಂಟ್ರೋ ಆತು ಲಾಸ್ಟ್ ಪೊಸಿಷನ್ ಭಾರಿ ಪಂಡ ಭಾರಿ ಶೋಕ್ ಆತನು ಪಂಡ್ರನೆ ಹೆಚ್ಚು.
ಶೋಕ ಬಾರಿ ಬಾರಿ ಖುಷಿ ಆಯ್ತು, ಬಾರಿ ಖುಷಿ ಆಯ್ತು.
ಖುಷಿ ಆತ ನಿಕ್ಲೆ? ಖುಷಿ ಎಸ್, ನಿಕುಲಿತ್ತ ತುಯಿನಂಚಿನ ಆಣು ಮಗೆ ಸುಂದರ್ ರೈ ಮಂದಾರ ಮೇರೆ ನಿರ್ದೇಶನದ ಅಮ್ಮ ಕಲಾವಿದರು ಕುಡ್ಲ ಈ ಒಂಜಿ ತಂಡದ ಮೂಡ ಮೂಡಬಿದ್ರೆದ ಪ್ರಥಮ ಪ್ರದರ್ಶನ ನಾಟಕದ ಏನಂಚಿನ ಅಭಿಮಾನಿಗಳೇ ಮಾತೆರೆಗಳ ಖುಷಿ ಆತಂಡ್ರಿ. ಒಂಜಾತ್ ಜನಕುಲು ಕ್ಲೈಮ್ಯಾಕ್ಸ್ ಕಣ್ಣು ನೀರ್ಲ ಬಾಡಿಯರು, ಅಂಚನೆ ಬಂಜಾರ ತೆಲ್ತಿರು. ಸೊ ನಿಖಿಲ್ನ ಊರುಡಿ ನಾಟಕನ ಗೊಬ್ಬ ಬನ್ನ ತೀರ್ಥ ಬರೊಂದು ಪುನಂಚಿನ ನಂಬರ್ಗ್ ಕಾಲ್ ಕೊರ್ದು ನಿಖಿಲ ಊರುಡಿ ನಾಟಕನ ಬುಕ್ ಮನ್ಪೋನಲ್ಲಿ. ಒಂದು ಇನ್ನಿತ ವಿಡಿಯೋ ಅದಿತ್ತಂಡೆ ಎಂಗುಲು ಕುಡ್ಲಾರ್ದು ಮೂಡಬಿದ್ರೆಗೆ ಬತ್ತಿತ್ತ ಈ ನಾಟಕದ ಮೂಡಬಿದ್ರದ ಪ್ರಥಮ ಪ್ರದರ್ಶನದ ಕವರೇಜ್ ಮನ್ಪೆರೆ. ಜನಕಲ್ನ ಮೋನೆಡ್ ತೆಲಿಕೆ ಆ ಒಂಜಿ ಬೇಜಾರನ್ನು ತೂದು ಎಂಕ್ಲೆಗ್ ಒಂಜಿ ಥರ ಖುಷಿ ಅಂಡ್. ದಾಯೆಗಂದ್ ಪನ್ನಗ ಒಂಜಿ ನಾಟಕ ಮನ್ಪೈನೆಡ್ದು ಬೊಕ್ಕ ಆ ಜನಕ್ಲೆಗ್ ಅವು ಎಫೆಕ್ಟಿವ್ ಆದಿಪ್ಪೊಡು, ಅವು ತೆಲಿಕೆ ಆದಿಪ್ಪೊಡು, ಬುಲಿಪಟಿಗೆ ಆದಿಪ್ಪೊಡು, ಅಕನ ಮನಸ್ಸಿಗೆ ತಟ್ಟುದಿನಂದ ಐತ ಅರ್ಥ. ಅಂಚಾದ್ ಈ ಸಲದ ಆಣ್ ಮಗೆ ನಾಟಕ ಆಯ್ತಾ ರಿವ್ಯೂ ಎಂಕುಲು ಇನಿ ಕೊರ್ತ. ಸೊ ಒಂದು ಇನ್ನಿತ ವೀಡಿಯೋ ವೀಡಿಯೋ ಇಷ್ಟ ಆದಿತ್ತನ ವೀಡಿಯೋ ಲೈಕ್ ಮನ್ಪ್ಲೆ, ಚಾನಲ್ ಸಬ್ಸ್ಕ್ರೈಬ್ ಮನ್ಪ್ಲೆ. ಯಾನ್ ನೆಕ್ಸ್ಟ್ ವೀಡಿಯೋ ಕೂಡ ಒಂಜಿ ಕಲಾವಿದರನೊಟ್ಟಿಗೆ, ಹೋಮ್ ಟೂರ್ ದೊಟ್ಟಿಗೆ, ಸಂದರ್ಶನದೊಟ್ಟಿಗೆ ನಿಖಿಲ್ನ ಎದುರುಗು ಬರ್ಪೆ. ಅಡೆ ಮಾಡ. Thank you so much, take care and bye bye.